ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಶ್ರೀ ಪೇಟೆ ಬಸವೇಶ್ವರ ಸ್ವಾಮಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕಳೆದ 3 ದಿನಗಳಿಂದ ಸ್ವಾಮಿಯ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಜಾತ್ರೆಯ ಮೊದಲ ದಿನ ಗಂಗೆಯ ಪೂಜೆ ಮಾಡಿ, ಪೂಜೆ ಮಾಡಿದ ಗಂಗೆಯನ್ನು ತಂದು ಸ್ವಾಮಿಗೆ ಸಮರ್ಪಿಸಿ ಕಂಕಣ ಕಟ್ಟಿ ಜಾತ್ರೆಗೆ ಚಾಲನೆ ನೀಡಲಾಗಿದೆ. ನಂತರ ಎರಡನೇ ದಿನ ಜತಂಗಿ ರಾಮೇಶ್ವರ ಬೆಟ್ಟಕ್ಕೆ ಹೋಗಿ ಅಲ್ಲಿ ರಾತ್ರಿ ಪೂರಾ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸಿ ಬೆಳಗ್ಗೆ ಬೆಟ್ಟದಿಂದ ಗಂಗೆಯನ್ನು ತಂದು ಹಳೆ ರಾಂಪುರ ಗ್ರಾಮದ ಸುತ್ತ ಗಂಗೆ ನೀರನ್ನು ಚೆಲ್ಲುತ್ತಾ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ತಾರೆ. ನಂತರ ಸಂಜೆ ಸ್ವಾಮಿಯ ರಥೋತ್ಸವಕ್ಕೆ ಸಿದ್ಧತೆ ಮಾಡಿಕೊಂಡು ಅನ್ನ ಬಲಿ ನೀಡಿ ಸ್ವಾಮಿಯ ಮೂರ್ತಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ರಥೋತ್ಸವದಲ್ಲಿ ರಾಂಪುರದ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಆಗಮಿಸಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಪಾಲ್ಗೊಳ್ಳುವರು. ಅಲ್ಲದೆ ಭಕ್ತಾದಿಗಳು ಸ್ವಾಮಿಯ ರಥಕ್ಕೆ ತೆಂಗಿನಕಾಯಿ, ನಾಳೆಹಣ್ಣು, ಸೂರು ಬೆಲ್ಲವನ್ನು, ಪಾನಕ ಮಜ್ಜಿಗೆ ಹಾಗೂ ದೊಡ್ಡ ದೊಡ್ಡ ಹೂವಿನ ಹಾರಗಳನ್ನು ಸಮರ್ಪಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಗ್ಲಾಸ್ ಬೀಳ್ತಾ ಆ ಕಡೆಗೆ.
ರಾಂಪುರದಲ್ಲಿ ಹಂಪೆ ಹುಣ್ಣಿಮೆ ತೇರು, ಇದು ಹುಣ್ಣಿಮೆ ದಿವಸ ಮಾತ್ರ ಹಂಪೆ ಹುಣ್ಣಿಮೆ ಎಂದು ಬರುತ್ತೆ. ಅವತ್ತೇ ರಾಂಪುರ ತೇರು, ಅವತ್ತೇ ಜಾತ್ರೆ, 3 ದಿನ ಜಾತ್ರೆ, ಒಂದು ದಿವಸ ಜಾತ್ರೆ ಮತ್ತು ಮಾರನೇ ದಿವಸ ಕಡುಬಿನ ಕಳಗ. ಈ 3 ದಿವಸನೂ ರಾಂಪುರದಲ್ಲಿ ಅದ್ಭುತವಾಗಿ ಜಾತ್ರೆ ಆಗುತ್ತೆ. ಈ ಜಾತ್ರೆ ನಾವು ವರ್ಷಕ್ಕೊಂದು ಸರಿ ನಾವು ಎಲ್ಲ ಸಮಾಜದ ಜನರು, ಎಲ್ಲ ಸಮಾಜದವರು ಮತ್ತು ಎಲ್ಲ ಜನಾಂಗ ಸೇರಿಬಿಟ್ಟು ಈ ಜಾತ್ರೆನ ಅದ್ಭುತವಾಗಿ ನಾವು ಇಲ್ಲಿ ನೆರವೇರಿಸ್ತೀವಿ. ಇದಕ್ಕೆ ಗಣ್ಯ ವ್ಯಕ್ತಿಗಳು NY Gopalakrishna ಹಾಗೂ ಅವರ ಮಕ್ಕಳು ಮತ್ತು NY Gopalakrishna ಅಣ್ಣನಾದ NY ಹನುಮಂತಪ್ಪನವರು, ಚೇತನ್ ಕುಮಾರ್, ಆಮೇಲೆ ಸುಜಯ್, ವಿಜಯ್ ಮತ್ತು NOP ಸ್ವಾಮಿ ಇವರೆಲ್ಲರೂ ಭಾಗವಹಿಸ್ತಾರೆ. ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಗಣ್ಯಾತಿ ಗಣ್ಯರು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಅದ್ಭುತವಾಗಿ ಜಾತ್ರೆ ನೆರವೇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.